ಆಸೆ ಅಲ್ವಾ?
ಆಸೆ.
ಆದೀತು, ಆ ಬಗ್ಗೆ ನಾನು ಯೋಚನೆ ಮಾಡ್ತೇನೆ. ತಡಿ, ಏನ್ ಮಾಡ್ಲಿ, ಇವಳನ್ನು ರಕ್ಷಿಸಬೇಕಲ್ಲ. ತಮ್ಮ ತಮ್ಮ ಲಕ್ಷ್ಮಣ, ನಿನ್ನನ್ನು ಅತಿ ವೇಗದಲ್ಲಿ ಕರೆಸಿಕೊಂಡ ಕಾರಣ ಇದೆಯಪ್ಪ.
ಅಣ್ಣ, ಏನಣ್ಣ?
ನೀನೊಂದು ಕೆಲಸವನ್ನು ಮಾಡಬೇಕು.
ಏನದು?
ನಿನ್ನ ಅತ್ತಿಗೆಗೆ ಅಲ್ಲಿ ಕಾಣುತ್ತಿರುವಂತಹ ಚಿನ್ನದ ಜಿಂಕೆಯನ್ನು ಕಂಡಾಗ ಅತಿಯಾದ ಆಮಿಷವೊಂದು ಹುಟ್ಟಿಕೊಂಡಿದೆ. ತನಗದು ಬೇಕು ಎಂಬುದಾಗಿ ಹಠ ಹಿಡಿಯುತ್ತಾ ಇದ್ದಾಳೆ. ಹಠ ಎಲ್ಲಿವರೆಗೆ ಗೊತ್ತುಂಟ?
ಎಲ್ಲಿವರೆಗೆ?
ತನ್ನ ಪ್ರಾಣವನ್ನಾದರೂ ತೊರೆದೇನು, ನಾನು ಜಿಂಕೆಯನ್ನು ಬಿಡುವುದಿಲ್ಲ ಎಂಬುದಾಗಿ ಹಠ ಹಿಡಿಯುತ್ತಾ ಇದ್ದಾಳೆ. ಹಾಗಿದ್ರೆ ಪ್ರಾಣದ ಹಂಗನ್ನು ತೊರೆದು ಅವಳು ಮುಂದುವರಿಯುತ್ತಾಳೆ ಅಂತಿದ್ರೆ, ಆ ಹೊತ್ತಿಗೆ ಅವಳ ಆಶೆಯನ್ನು ಪೂರೈಸಿಕೊಳ್ಳದೇ ಇದ್ರೆ ಗಂಡನಾಗಿ ನಾನು ಇದ್ದೇನು ಪ್ರಯೋಜನ?
ಸರಿ.
ಅದಕ್ಕಾಗಿ ಅವಳಿಗಾಗಿ ನಾನಿಂದ ಜಿಂಕೆಯನ್ನು ತರುವುದಕ್ಕೆ ಹೋಗುವುದಕ್ಕಿದ್ದೇನೆ. ಹೋಗುವ ಹೊತ್ತಿನಲ್ಲಿ ಈ ಎಲೆ ಮನೆಯೊಳಗೆ ಬೇರೆ ಯಾರೂ ಇರುವುದಿಲ್ಲ, ಅವಳೊಬ್ಬಳೇ ಉಳಿಯುತ್ತಾಳೆ. ಅದಕ್ಕಾಗಿ ಅವಳನ್ನು ರಕ್ಷಿಸುವ ಆರಬಾರದ ಹೊರೆಯನ್ನು ನೀನು ಹೊರಬೇಕು.
ಆಯ್ತಣ್ಣ, ಆದಿತ್ತು.
ಆದಿತ್ತಲ್ಲ?
ಅಗ್ಗದ ವೀರ ಸ್ವಲ್ಪ ಕೆಲಸಕ್ಕೆ
ಅಣ್ಣ, ಇಷ್ಟೊಂದು ಚಿಕ್ಕ ಕಾರ್ಯಕ್ಕೆ ಯಾಕಣ್ಣ ಚಿಂತೆ?
ಇದು ಚಿಕ್ಕ ಕೆಲಸ.
ಚಿಕ್ಕ ಕೆಲಸ,
ಹೆಂಡತಿ ಆಸೆಯನ್ನು ಪೂರೈಸಿಕೊಡುವುದು ದೊಡ್ಡ ಕೆಲಸ.
ದೊಡ್ಡ ಕೆಲಸ ನಿನಗೆ ಆಗಿರ್ಬೋದು ಅಣ್ಣ. ಆದರೆ ನಾನೊಂದು ಮಾತನ್ನು ಹೇಳುತ್ತೇನೆ ಅಣ್ಣ.
ಯಾವುದು?
ಚಿಕ್ಕಂದಿನಿಂದಲೂ ಬಾಲ್ಯದಿಂದಲೂ ನಿನ್ನ ಸೇವೆಯನ್ನು ನಾನು ಮಾಡಿಕೊಂಡು ಬಂದವನಿದ್ದೇನೆ. ನಿನ್ನ ಒಟ್ಟಿಗೇ ಇದ್ದವ.
ಆಟ ಊಟ ಆಚಾರ ವಿಚಾರ ಎಲ್ಲವುಗಳಲ್ಲಿಯೂ ನಿನ್ನೊಂದಿಗೆ ಇದ್ದವ ನಾನು. ನಿನ್ನ ಮನಸ್ಸೇನೆಂಬುದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಆದರೆ ಈ ಸಂದರ್ಭದಲ್ಲಿ ಮಾತೆಯ ಆಸೆಯನ್ನು ಈಡೇರಿಸುವುದಕ್ಕೋಸ್ಕರವಾಗಿ ನೀನೇ ಹೊರಟು ನಿಂತವನಿದ್ದೇನೆ. ನನ್ನ ತಾಯಿಯ ರಕ್ಷಣೆಯನ್ನು ನಾನು ಮಾಡಬೇಕಾಗಿದೆ.
ಹೌದು.
ಆದ್ದರಿಂದ ನೀನು ಹೋಗುತ್ತೀ ಹೌದು, ಆದರೆ ನೀನು ಹೋಗುಕ್ಕಿಂತ ಮುಂಚೆ ನನ್ನಲ್ಲಿ ಒಂದು ಮಾತನ್ನು ನೀನು ಆಡಿದಿ, ಇಲ್ಲಿ ರಕ್ಷಣೆಯನ್ನು ಮಾಡಬೇಕೆಂದು.
ರಕ್ಷಣೆ
ನೀನು ಕಾಲಲ್ಲಿ ಕಳಿಸಿದ ಕೆಲಸವನ್ನು ನಾನು ಶಿರದಲ್ಲಿ ಹೊತ್ತು ಮಾಡುವನಿದ್ದೇನೆ.
ಹೌದು.
ಆದ್ರೆ ನೀನು ಚಿಂತೆ ಮಾಡಬೇಕೆಂಬ ಅವಶ್ಯಕತೆ ಇಲ್ಲ, ನಾನು ಮಾಡುತ್ತೇನೆ.
ತಮ್ಮ, ನೀನೆಲ್ಲಿ ಇನ್ನು ನಾನು ಮಾಡ್ತೇನೆ, ನೀನು ಹೋಗುವುದು ಬೇಡ ಅಂತ ಹೇಳ್ತೀಯ ಅಂತ ಯೋಚನೆ ಮಾಡಿಕೊಂಡಿದ್ದೆ. ಯಾಕಂದ್ರೆ ಯಾರೇ ಹೋಗಬೇಕು ಯಾಕೆ ಗೊತ್ತೋ?
ಯಾಕೆ?
ಹೆಂಡತಿಯ ಆಸೆಯನ್ನು ಪೂರೈಸಿಕೊಡಬೇಕಾದ್ದು ಗಂಡ, ಅದನ್ನು ಇನ್ನೊಬ್ಬ ಪೂರೈಸಿಕೊಡುವುದಕ್ಕಿಲ್ಲ. ಅವಳು ಹಠ ಹಿಡಿದು ಕೇಳಿದ್ದು ನನ್ನಲ್ಲಿ, ಆದ್ದರಿಂದ ಅದನ್ನು ಮಾಡಿ ಪೂರೈಸಿಕೊಡಬೇಕಾದ ಕೆಲಸ ನನ್ನದು. ಆದ್ದರಿಂದ ನೀನು ಚಿಂತೆಗೊಳಗಾಗಬೇಡ, ನೀನು ರಕ್ಷಣೆಯ ಆರಭಾರವನ್ನು ಹೊರಬೇಕು.
ಎಷ್ಟು ದಿವಸಕ್ಕೆ ಬರುವೆ ಸೃಷ್ಟಿ ಜಾತಿಯು ನಾನು ಒಬ್ಬನೇ, ನಿಮಿಷ ಮಾತ್ರಕ್ಕೆ ಬರುವೆ ಲಕ್ಷ್ಮಣ ಅನಕ ಸೀತೆಯ ಕಾಯ್ದುಕೊಳ್ಳಯ್ಯ.
ತಮ್ಮ ಲಕ್ಷ್ಮಣ, ನಾನು ಹೋದವ ಇನ್ನು ಎಷ್ಟು ಹೊತ್ತಿಗೆ ಬರ್ತೇನೆ ಎಂಬ ಚಿಂತೆ ನಿನಗೆ ಬೇಡ.
ಅಣ್ಣಯ್ಯ,
ಹೋಗ್ತೇನೆ, ಹೋಗಿ ನನ್ನ ಕಾರ್ಯವನ್ನು ಮುಗಿಸಿಯೇ ಇಲ್ಲಿಗೆ ಬರ್ತೇನೆ. ಅದು ತನಕ ಈ ಜಾನಕಿಯ ರಕ್ಷಣೆಯ ಭಾರ ಅದು ನಿನಗೆ ಸಂಬಂಧಪಟ್ಟದ್ದು. ನಾನು ಇವತ್ತು ಹೋದವನು ಇವತ್ತೇ ಬರ್ತೇನೆ ಅಂತ ಹೇಳಲಿಕ್ಕಾಗುವುದಿಲ್ಲ. ನಾಳೆ ಆದ್ರೂ ಆದೀತು, ನಾಡಿದ್ದಾದ್ರೂ ಆದೀತು, ಅಂತೂ ದಿನಗಳು ಕಳೆದ್ರು ಹೇಗೆ ಹೇಳುವುದು?
ಅಷ್ಟು ಸಮಯ ಹೋಗ್ತದ
ಕೆಲಸ ದೊಡ್ಡದಲ್ವ ಅದು.
ಹಾಗೆ
ಅದು ನಾನು ಹೋಗುವಂತಹ ಕೆಲಸ ಎಂತದ್ದು ಅಂತದ್ದು ನಿನಗೆ ಗೊತ್ತಾಗ್ಲಿಕ್ಕಿಲ್ಲ.
ಹೌದು,
ನಿನಗೆ ಅದು ಸತ್ತು ಹೆಣವಾದ್ರೂ ಬೇಕು ಅಂತ ಹೇಳಿದವರು.
ಬೇಕು ಬೇಕು ಬೇಕಪ್ಪ ಬೇಕು.
ಈಗ ಪ್ರಾಣ ಉಳಿಸಿಕೊಳ್ಳಿಕ್ಕಾಗಿ ನನ್ನ ಕಣ್ಣು ತಪ್ಪಿಸಿ ಬದುಕುವುದಕ್ಕೆ ಮುಂದಾಗಬೇಕು ಅಂತ ಹೊರಟ್ರೆ ಎಲ್ಲಿಯಾದ್ರೂ ಆ ಹೊತ್ತಿಗೆ ನಾನು ಜಾಣತನದ ವಿದ್ಯೆಯನ್ನು ಕಲ್ತವನಲ್ವೋ, ನಾನು ಪ್ರಯೋಗ ಮಾಡಬೇಕಲ್ಲ.
ಅವನು ಸಣ್ಣ, ಅವನು ಹೆದರ್ತಾನೆ ಈಗ ನೀವು ಸಮಯ ಆಗ್ತದಂತ.
ಏನಿಲ್ಲ, ಹೆದರಬೇಕಾದ ಅಗತ್ಯ ಇಲ್ಲ. ಅವನು ನನ್ನಂತೆ ಬಿಲ್ಗಾರ, ಆದ್ದರಿಂದ ನಿನ್ನನ್ನು ರಕ್ಷಿಸುವಂತ ಹೊಣೆಗಾರಿಕೆ ಅವನಿಗಿದೆ.
ಸರಿ, ಸರಿ,
ತಮ್ಮ ಮಾತು ಬೇಡ, ರಕ್ಷಣೆಯನ್ನು ಹೊರು. ಆದ್ರಿಂದ ನಾನಿಲ್ಲೇ, ನೀನಿಲ್ಲೇ ಇರು, ನಾನು ಹೋಗಿ ಬರ್ತೇನೆ. ಸೀತಾ, ಹಾಗಿದ್ರೆ ಬೇಕೇ ಬೇಕು.
ಆಯ್ತು. ಬೇಕೆ?
ಆಯ್ತು, ಇನ್ನು ಬದಲಾವಣೆ ಇಲ್ಲ, ಬೇಡ, ನಾನು ಬದಲಾವಣೆ ಮಾಡುವುದಿಲ್ಲ.
ಅಯ್ಯೋ, ಅದರಲ್ಲಿ ಬದಲಾವಣೆ ಇಲ್ಲ ಇಲ್ಲ ಇಲ್ಲ. ನೀವು ತರ್ತೀರೆಂಬ ಭರವಸೆ ನನಗೆ ಉಂಟು.
ಅಂತೂ ನಿನ್ನ ಹಠ ಇದನ್ನು ನಿನ್ನನ್ನು ಇನ್ನು ಎಲ್ಲಿಯವರೆಗೆ ಒಯ್ಯು ಅಲ್ಲ, ಈ ಹಠ ನಿನ್ನನ್ನು ಎಲ್ಲಿಯವರೆಗೆ ಒಯ್ಯುತ್ತದೋ ಅಂತ
ಏನ ನೀವಿರುವಾಗ ಎಲ್ಲಿಗೆ ಹೋದ್ರೆ ಮತ್ತೆ ಮರ ನಿಮ್ಮಲ್ಲಿಗೆ ನಾನು ಸೇರ್ತೇನೆ ಖಂಡಿತ.
ಅಲ್ಲ, ಅದು ಮತ್ತೆ ಅಲ್ವೋ. ಈಗ ಮೊದಲು ಏನು ಅಂತ ನಾನು ಯೋಚನೆ ಮಾಡ್ತಾ ಇರುವುದು. ಆಗಲೇ ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ.
ಹಾಗೆ
ತಪ್ಪಗೆ ಗುಟ್ಟಿಗಳಾಗ್ಯಾನೆ ಕಲಕುಟ್ಟಿಗಳವರಾದ ಬೇಗನೆ ಘನತನದಿ ಘೋರವರಿಗೈದ ಮೃಗರಾಗಗಳು ಕೋಪದಿಂದ
ಏನು ಸ್ವರ ಅದು?
ಓಡಿತು ಜಾನಕಿ ಕೇಳು ರಾಮನೇ ನಿಜವಾದ ಮೈದುನರು.
ಆ ಲಕ್ಷ್ಮಣ, ಆ ಸೀತಾ.
ಅಯ್ಯಯ್ಯೋ, ಇದು ನನ್ನ ಸ್ವರ ಅಲ್ವೇ? ಅವರು ಹೇಳಿದ ಹಾಗೆ ರಾಕ್ಷಸರ ಕಪಟ ಎಂಬುದು ಸ್ಪಷ್ಟವಾಗಿ ಅರ್ಥ ಉಂಟು. ಮೈದುನ, ಲಕ್ಷ್ಮಣ, ಎಲ್ಲಿದೆಯಪ್ಪ?
ಮುಗಿದು ಕೇಳಿದನೆಯ ಮಿಗವಲ್ಲ ರಾಕ್ಷಸರು ರಘುವೀರನ ಹೋ ಹೋ ಕೊಂದು ಬಾರೇನೆ ಜಗದೇ ಕವೀರ ಕೂಗುವ ಧ್ವನಿ ಕೇಳಿಕೊಂಡು ಮುಗುದ ಕೇಳಿದೆಯ.
ಮೈದುನ, ಲಕ್ಷ್ಮಣ, ಈ ಕಡೆ ಬಾರಪ್ಪ.
ಹ್ಮ್, ಏನಮ್ಮ
ಸ್ವರವನ್ನು ಕೇಳ್ತಾ ಇದೆ.
ಕೇಳಿಸ್ತಾ ಉಂಟು?
ಅದು ಯಾರ ಸ್ವರ?
ರಾಕ್ಷಸರ ಸ್ವರ.
ಅಲ್ಲಪ್ಪ, ನಿನ್ನ ಅಣ್ಣನ ಸ್ವರ ಅದು.
ಮತ್ತೆ
ನನ್ನವರ, ನನ್ನ ದೇವರ ಸ್ವರ ಅದು.
ಹಾ
ಹಾ ಹಾ ಸೀತಾ, ಹಾ ಲಕ್ಷ್ಮಣ ಎಂಬ ಸ್ವರವನ್ನು ಬಳಸಿದಾಗ ಅದು ಬೇರೆ ಯಾರದಲ್ಲಪ್ಪ, ಜಗದೇಕ ವೀರನ ಸ್ವರ ಅದು.
ಹಾ
ಹಾಗಾದ್ರೆ ಅವರ ಆಡಿದ ಮಾತು ದಿಟ್ಟವಾಯಿತೆ.
ಹ್ಮ್ ಹ್ಮ್
ರಾಕ್ಷಸರ ಮಾಯೆ ಇದು, ನಿನ್ನನ್ನು ಆಕರ್ಷಣೆ ಮಾಡ್ತಾ ಉಂಟು, ಮತ್ತೆಂದಿಗೂ ಖಂಡಿತವಾಗಿ ಕೆಡುಕು ಆಗ್ತದೆ ನಿನಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಕೇವಲ ಅದರ ಮೇಲೆ ಪರಿಣಾಮವನ್ನು ಇಟ್ಟಂತಹ ನಾನು ಅವನು ಕಳುಹಿಸಿಕೊಟ್ಟೆ ಹಠ ಮಾಡಿದೆ.
ಹ್ಮ್
ಈ ಹೊತ್ತಿನಲ್ಲಿ ರಾಕ್ಷಸರಿಂದ ಏನು ಕೆಡುಕಾಗಿದೆ, ಕಷ್ಟ ಒದಗಿ ಬಂದಿದೆ, ಪ್ರಾಣಾಪಾಯ ಉಂಟು. ಆದ್ದರಿಂದ ಮೈದುನ, ಒಮ್ಮೆ ನೋಡು, ಹೋಗು ಮೈದುನ.
ಅದ
ರಾಮನ ತುಳಿದ ಜಾನಕಿ
ಹೇಳಿ
ಅವಸಾನ ಕಾಲದಲ್ಲಿ ಸಂಗ್ರಾಮ ಭೀಮನ ತನುಜರು ಕೊಳ್ಳುಟೆ ಪರಿಚಿಂತಿಸಬೇಡವೇ ಜಾನಕಿ ಕೇಳು ಪರಿಚಿಂತಿಸಬೇಡವೇ.
ಮಾತೇ, ಅದು ಯಾರ್ದು ಸ್ವರ?
ಶ್ರೀರಾಮಚಂದ್ರನೊಂದು.
ಏನ ಅವರದ್ದು ಸ್ವರ ಅಲ್ಲ ಅದು.
ಮತ್ತೆ
ಬಾಲ್ಯದಿಂದಲೇ ನಾವು ಒಟ್ಟಿಗೆ ಇದ್ದವರು, ಒಡನಾಟದಲ್ಲಿ ಇದ್ದವರು.
ಸರಿ, ಆ ಆ ಆ ಮತ್ತೆ ಆ ಹಾ ಸೀತಾ ಲಕ್ಷ್ಮಣ ಅಂತ ಸ್ವರ ಕೇಳಿ ಬರ್ತಾವನು ನನ್ನವರದು, ನನಗೇನು ಅಪರಿಚಿತರವರು.
ಅವರ ಸ್ವರ ಹೇಗೆ, ಬೇರೆಯವರ ಸ್ವರ ಹೇಗೆ, ಅದನ್ನು ಖಂಡಿತ ಅರಿತಿದ್ದೇನೆ. ಆದ್ದರಿಂದ ಇದು ಅವರ ಸ್ವರ ಅಲ್ಲ. ಅಲ್ಲ, ಹಾಗೆ ಅಲ್ಲ, ಸ್ವರ ಅವರದಾಗೆ ನಿನಗೆ ಕೇಳಿಸಿರ್ಬಹುದು.
ಆ ಆ ಆ ಆ
ಆದ್ರೆ ಈ ಸುತ್ತಮುತ್ತ ಪ್ರದೇಶನೊಮ್ಮೆ ನೋಡಂತೆ, ಸರಿಯಾಗಿ ನೋಡಿ ನೀವು, ಇಲ್ಲಿ ರಾಕ್ಷಸರೇ ಇದ್ದಾರೆ.
ಆ ಆ ಸರಿ.
ಆದ್ದರಿಂದ ಇದು ಸ್ವರ ಅವರದ್ದಲ್ಲ.
ಆ
ಎಷ್ಟು ಸೃಷ್ಟಿಪಾದನ ಬಿಟ್ಟು ಸುಮ್ಮನೆ ಹಾಳು ನಿಮ್ಮಲೆ ಕವಯ್ಯ ಹೋಗಿ ಬಾವಯ್ಯ ಹೋಗಿ ಏನಾಯಿತು?
ಮಾತೆ, ಚಿಂತಿಸಬೇಡಿ, ಅವರಿಗೆ ಏನು ಆಗುವುದಿಲ್ಲ.
ಲಕ್ಷ್ಮಣ, ನೀನು ಹೇಳ್ತಾ ಇದ್ದಿ, ಧೈರ್ಯ ಹೇಳ್ತಾ ಇದ್ದಿ, ನನಗೆ ಖಂಡಿತವಾಗಿ ನಂಬಿಕೆ ಬರುವುದಿಲ್ಲ.
ಹ್ಮ್ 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 ಹ್ಮ್
ನನ್ನ ರಾಮನ ಧ್ವನಿ ಅದು ಸ್ಪಷ್ಟವಾಗಿ ಸತ್ಯ. ಹಾಗಿರುವಾಗ ಮೊದಲೇ ಹೇಳಿದ್ದಾರೆ, ಇದು ರಾಕ್ಷಸರ ಮಾಯಾ ಸೀತಾ, ಬೇಡ ಇದರ ತಳ್ಳಿ, ಬೇಡ ನಮಗೆ, ಬೇಡ ಬೇಡ ಅಂತ ನನ್ನ ಒತ್ತಾಯಕ್ಕೆ ನನ್ನ ಆಸೆ ನಡೆಸಿಕೊಡೋದಕ್ಕೋಸ್ಕರವಾಗಿ ಹೊರಟು ನಿಂತವರು ಹೊರಟ ಕ್ಷಣದಲ್ಲಿ ಅವರ ಆ ಕರ್ಕಶವಾದಂತಹ ಆತ್ಮ ಧ್ವನಿಯೊಂದು ಕೇಳ್ತಾ ಇದ್ದಂದ್ರೆ ಇದರ ಅರ್ಥ ಏನು?
ಹ್ಮ್ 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 ಹ್ಮ್
ಅವರ ಪಾಲಿಗೆ ಏನೋ ಸೋಲಾಗಿದೆ.
ಹ್ಮ್ ಹ್ಮ್
ಆದ್ದರಿಂದಾಗಿ ಬೇರೆ ಏನು ಮಾತನಾಡಬೇಡ, ಬೇರೆ ಏನು ಸಲಹೆಯನ್ನು ಕೊಡದಿರು.
ಹ್ಮ್ ಹ್ಮ್
ನನಗೆ ಧೈರ್ಯದ ಮಾತಿಗೋಸ್ಕರವಾಗಿ, ನನ್ನ ಮನಸ್ಸಿಗೆ ಸಂತೋಷವಾಗುವುದಕ್ಕೋಸ್ಕರವಾಗಿ ನೀನು ಧೈರ್ಯ ಹೇಳಬೇಡ.
ಹ್ಮ್
ಅದು ಖಂಡಿತವಾಗಿ ರಾಮನ ಧ್ವನಿ.
ಇಲ್ಲ ಅಮ್ಮ, ಚಿಂತನೆಯನ್ನು ಮಾಡಬೇಡಿ ಅಮ್ಮ. ಆ ರಾಕ್ಷಸರ ಮಾಯಾವಿದ್ಯೆ ನಿಮಗೆ ತಿಳಿದಿಲ್ಲ. ಯಾಕೆಂದರೆ ಈ ಸಂದರ್ಭದಲ್ಲಿ ನಮಗೇನಾದರೂ ಕೆಡುಕನ್ನು ಮಾಡಬೇಕೆಂಬ ಉದ್ದೇಶದಲ್ಲಿ ಅವರು ಹೊರಟು ನಿಂತು ಇಂತಹ ಶಬ್ದವನ್ನು ಮಾಡುತ್ತಾ ಇದ್ದಾರೆ. ಆದ್ದರಿಂದ ತಾಯಿ, ನೀನು ಏನೇ ಚಿಂತನೆಯನ್ನು ನೀನು ಮಾಡಬೇಡ. ಅದು ರಾಮ ಅಲ್ಲ, ನನ್ನ ಅಣ್ಣನಲ್ಲ, ಅವರಿಗೆ ಏನು ಆಗುವುದಿಲ್ಲ. ಚಿಂತೆಯನ್ನು ಬಿಡ.
ಶ್ರೀರಾಮರು
ಲಕ್ಷ್ಮಣ, ಮಾತು ಮಾತಿಗೂ
ಮಾತೆ. ಹ್ಮ್
ನನ್ನವರ ಬಗ್ಗೆ ನಾನು ಇಷ್ಟು ದುಃಖಿತಳಾಗಿ ನಿನಗೆ ಹೇಳಿದರೆ ನಿನಗೆ ಅದು ಪತ್ತೆಯಾಗುವುದಿಲ್ಲ.
ಹ್ಮ್ ಹ್ಮ್
ರಾಮನ ಬಗ್ಗೆ ನಂಬಿಕೆ ಇಡುತ್ತಾ ಇದ್ದಿ, ರಾಕ್ಷಸ ಮಾಯ ಅಂತ ಹೇಳ್ತಾ ಇದ್ದಿ.
ಹೌದು
ಯಾವ ಕಾರಣಕ್ಕೂ ರಾಮನ ಧ್ವನಿಯಲ್ಲ ಅಂತ ಹೇಳ್ತಾ ಇದ್ದಿ.
ಹೌದು.
ಲಕ್ಷ್ಮಣ, ಇಷ್ಟರ ತನಕ
ಹ್ಮ್ ಹ್ಮ್
ನೀನು ನನ್ನ ತಾಯಿಯಾಗಿ ನಿನ್ನನ್ನು ನಂಬಿದವ, ಮಗನಾಗಿ ನಾನು ಸ್ವೀಕರಿಸಿದ್ದೇನೆ.
ಹೌದು. ಹ್ಮ್
ನನ್ನ ಮೈದುನಂತ ಯಾವತ್ತು ನನ್ನ ಕಣ್ಣಾರೆ ಕಣ್ಣವಳಲ್ಲ. ನನ್ನ ಅಂತರಂಗದಲ್ಲಿ ಮಾತೆಯ ಮಮತೆಯನ್ನು ನಿನಗೆ ಧಾರೆಯೆರೆದು ಕೊಟ್ಟವಳು ಈ ಸೀತಾ.
ಹ್ಮ್ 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 ಹ್ಮ್
ಆಗಿರುವಾಗ ಈ ಹೊತ್ತಿನಲ್ಲಿ ಆ ಶ್ರೀರಾಮಚಂದ್ರ ಜಗದೇಕ ವೀರ ದಶರಥ ನಂದನ ಪ್ರಾಣ ಸಂಕಟದಲ್ಲಿರುವಾಗ ನಿನ್ನ ಮಾತೇನು?
ಹ್ಮ್ ಹ್ಮ್ ಹ್ಮ್
ರಾಮನಲ್ಲ ಅದು ಧ್ವನಿ, ರಾಕ್ಷಸರ ರಾಕ್ಷಸರ ಅಂತ ಹೇಳ್ತಾ ಇದ್ದೀಯ.
ಅಲ್ಲ, ಸತ್ಯ.
ಮನದ ಇಂಗಿತವ ಅರ್ಥ ಮಾಡಿಕೊಂಡೆ ಲಕ್ಷ್ಮಣ ಈ ಹೊತ್ತಿನಲ್ಲಿ ರಾಕ್ಷಸರ ಸುಳಿಗಾಲಿಗೆ ಸಿಕ್ಕಿದಂತ ರಾಮನು ಸತ್ತಂತಾದ್ರೆ ಈ ಸೀತಲ ಬದುಕಿಗೆ ನೀನು ಬರ್ತೀಯ ಅಂತ ನೀನು ಭಾವಿಸಿಕೊಂಡೆಯ?
ಹ್ಮ್
ಕರ್ಣ ಬೆರಳು ಮುಚ್ಚಿ ಭೂಮಿಯ ಏನಾಜ್ಞೆಯ ಬರೆದು ನೋಯಿ ಮುಂದಡಿಯ ನಿಗದಿರುವುದು
ಬೇಡ ತಾಯಿ.
ಸೋಮಾಕ ಭೂಮಿ ದೇವಿಯ ಸಾಕ್ಷಿಗಿಟ್ಟು ತಾಮನದೆಂದು ಆ ಕ್ಷಣದ ರಾಮಚಂದ್ರನ ಮಾತನಾಡಿಗಿಂತಲಾದ ಉದ್ದೇಶಗಳ ಲಾಲಿ.
ಮಾತೆ, ಅಂತಹ ಮಾತುಗಳನ್ನು ಆಡಬೇಡಿ. ನಿಮ್ಮ ಬಾಯಿಯಿಂದ ಇಂತಹ ಮಾತುಗಳನ್ನು ಕೇಳುವುದಕ್ಕೆ ನಿಮ್ಮ ಮಗನಾದ ಈ ಲಕ್ಷ್ಮಣನು ಸಾಧ್ಯ ಇಲ್ಲ ತಾಯಿ. ನಿಮ್ಮನ್ನು ದೇವರಂತೆ ಕಂಡವನು ನಾನು, ತಾಯಿಯ ಸ್ಥಾನದಲ್ಲಿ ಕಂಡವನು ನಾನು. ಅಂದು ದಶರಥರು ಆಡಿದಂತಹ ಮಾತು, ವನವಾಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ನಿನ್ನ ತಾಯಿಯ ಆ ಮುಖವನ್ನು ಸೀತಾದೇವಿಯಲ್ಲಿ ಕಾಣು ಎಂಬುದಾಗಿ ಹಿರಿಯರಾಡಿದಂತಹ ಮಾತು. ಅಣ್ಣ ಮತ್ತು ಅತ್ತಿಗೆ ತಂದೆ ತಾಯಿಯರಿಗೆ ಸಮಾನ. ಅದನ್ನು ಪಾಲಿಸಿಕೊಂಡು ಬಂದವನಮ್ಮ ನಾನು, ಪಾಲಿಸಿಕೊಂಡು ಬಂದವನು. ಈ ಸಂದರ್ಭದಲ್ಲಿ ನಿಮ್ಮ ಮಾತನ್ನು ಕೇಳಿ ಆಗಸವೇ ನನ್ನ ಧರೆಗೆ ಬಿದ್ದಾಗೆ ಆಗುತ್ತಾ ಉಂಟು ತಾಯಿ. ಬೇಡ ತಾಯಿ, ಇಂತಹ ಮಾತನ್ನು ಆಡಬೇಡಿ, ಇಂತಹ ಮಾತನ್ನು ಆಡಬೇಡಿ. ಅನುನಿತ್ಯವೂ ಪ್ರತಿನಿತ್ಯವೂ ನಿಮ್ಮ ಸೇವೆಯನ್ನು ಮಾಡಿಕೊಂಡು ಬಂದವನು ನಾನು. ಹೀಗೆ ಮಾಡಲಿಕ್ಕೆ ಸಾಧ್ಯ ಉಂಟ ತಾಯಿ? ನಿಮ್ಮ ಮಗ ಅಮ್ಮ ನಾನು, ನಿಮ್ಮ ಮಗ, ಒಪ್ಪಿಕೊಳ್ಳಿ.
ಅಮ್ಮ ನೀವಾಡಿದಂತಹ ಮಾತು ಅಣ್ಣನನ್ನು ಕರೆದುಕೊಂಡು ಬರಲೇಬೇಕು ಎಂಬುದಾಗಿ.
ಲಕ್ಷ್ಮಣ,
ಹೋಗ್ತೇನಮ್ಮ, ಹೋಗ್ತೇನೆ. ನಿಮ್ಮ ಮಾತನ್ನು ತಪ್ಪಿ ನಡೆಯುವನು ನಾನಲ್ಲ. ಆದ್ದರಿಂದ ಹೋಗುವುದಕ್ಕಿಂತ ಮುಂಚೆ ಒಂದು ಮಾತನ್ನಾಡುತ್ತೇನೆ.
ಏನು?
ಮೊದಲೇ ತಿಳಿಸಿದ ಹಾಗೆ ದುಷ್ಟ ರಾಕ್ಷಸರ ಕಾಟ ಇಲ್ಲಿ ಹೆಚ್ಚುಂಟು. ಆದ್ದರಿಂದ ಹೋಗೋಕ್ಕಿಂತ ಮುಂಚೆ ನಿಮಗೆ ಯಾವುದೇ ಒಂದು ದುಷ್ಟ ಶಕ್ತಿಯ ಕಾಟ ನಿಮಗೆ ಆಗಬಾರದು ಎಂಬ ಉದ್ದೇಶದಿಂದ ಇಗೊಳ್ಳಿ, ಗೆರೆಯನ್ನು ಹಾಕುತ್ತಾ ಇದ್ದೇನೆ. ಇದು ಮುಂದೆ ಲಕ್ಷ್ಮಣ ರೇಖೆ ಎಂದೇ ಪ್ರಸಿದ್ಧವಾಗಲಿ.
ಇದು ಯಾಕೆ ಲಕ್ಷ್ಮಣ?
ಬೇರೆ ಯಾವ ಕಾರಣಕ್ಕೂ ಅಲ್ಲ.
ಮತ್ತೆ ಆ
ಆ ದುಷ್ಟಶಕ್ತಿಗಳು ಮನಸ್ಸು ಮಾಡಿ ಇಲ್ಲಿಗೆ ಬಂದರಂತಾದ್ರೆ ಇದರ ಒಳಗೆ ಅವರಿಗೆ ಪ್ರವೇಶ ಆಗುವುದಿಲ್ಲ.
ಆ ಆ ಆ
ಅಷ್ಟೇ ಅಲ್ಲ ತಾಯಿ, ನೀನು ಇದಕ್ಕಿಂತ ಹೊರಗೆ ಹೋಗಬಾರ್ದು, ಇಲ್ಲಿಯೇ ಇರಬೇಕು, ಈ ಪರ್ಣ ಕುಟೀರದಲ್ಲಿಯೇ ಇರಬೇಕು ತಾಯಿ.
ಆ ಆ ಸರಿ ಲಕ್ಷ್ಮಣ, ನೀನು ಹಾಕಿದಂತಹ ಯಾವ ಲಕ್ಷ್ಮಣ ರೇಖೆಯನ್ನು ದಾಟಿ ಹೋಗುವುದಿಲ್ಲ.
ಹ್ಮ್ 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 ಹ್ಮ್
ಸಾಕ್ಷಿಯಾಗಿ ಸೂರ್ಯ ಚಂದ್ರಾದಿಗಳನ್ನು ಭೂಮಿ ದೇವಿಯನ್ನೇ ಅದಕ್ಕೆ ಸಾಕ್ಷಿಯನ್ನು ಇಟ್ಟಿದ್ದೀಯ, ಮೂರು ಮೂರ್ತಿಗಳನ್ನು ಇಟ್ಟಿದ್ದೀಯ.
ಹ್ಮ್ ಹ್ಮ್
ಹಾಗಿರುವಾಗ ನಿನ್ನ ಮಾತನ್ನು ಮೀರುವುದಕ್ಕೆ ಸಾಧ್ಯ ಉಂಟೇ ಲಕ್ಷ್ಮಣ? ಕೇವಲ ಮಾತಿನ ಮೇಲೆ ನನ್ನ ಸ್ವಾಮಿಯ ಆ ಪ್ರಾಣ ಸಂಕಟದಲ್ಲಿದ್ದಾರೆ ಎಂಬ ಆ ದುಃಖಿತಳಾಗಿ ನಿನಗೆ ಆಡಿದ ಮಾತು ಸತ್ಯ.
ಹ್ಮ್ ಹ್ಮ್
ನೀನೇನೆಂದು ನನಗೆ ಅರ್ಥವಾಗಿದೆ.
ಹ್ಮ್
ಆದ್ದರಿಂದಾಗಿ ಹೋಗಪ್ಪ, ಆದಷ್ಟು ಬೇಗ ನಿನ್ನ ಮಾತನ್ನು ಮೀರುವುದಿಲ್ಲ. ಎಲ್ಲಿದ್ದಾರೆ ನಿನ್ನ ಅಣ್ಣ? ಹೋಗಿ ಹುಡುಕಾಡಿಕೊಂಡು ಕರೆಕೊಂಡು ಬಾ.
ಕರೆದುಕೊಂಡು ಬರ್ತೇನೆ ತಾಯಿ.
ಭಿಕ್ಷೆಯ.